ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಾಳೆ ಇಪ್ಪ ಫೆಬ್ರವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮಲ್ಲಿ ಮೂವತ್ತೊಂದನೇ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಮ್ಮೇಳನ ಸಮ್ಮೇಳನ ಪ್ರಪ್ರಥಮ ಬಾರಿಗೆ ವಿಜಯಪುರದಲ್ಲಿ ಈ ಮೂವತ್ತು ವರ್ಷ ಹಿಸ್ಟ್ರಿಯಲ್ಲಿ ನಮ್ಮ ಬಿಜಾಪುರದಲ್ಲಿ ಸಮ್ಮೇಳನ ಆಗಿದ್ದಿಲ್ಲ. ಈ ಸಲ ಸೆಂಟ್ರಲ್ ಎಲ್ಲ ಸೆಂಟ್ರಲ್ ಕಮಿಟಿಯವರು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಬಿಜಾಪುರದಲ್ಲಿ ಮಾಡಿಲ್ಲ, ನಾವು ಮಾಡ್ತೀವಿ ಅಂದಾಗ ಸೆಂಟ್ರಲ್ ಕಮಿಟಿಯವರು ಸ್ವ ಇಚ್ಛೆ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಬಿಜಾಪುರಲ್ಲಿ. ಹಾಂ, ಅದು ಹೇಳ್ತೀನಿ. ಡಾಕ್ಟರ್ ಸಂಬತ್ತು ಸ್ಟಾರ್ಟ್ ಆಗಿದ್ದು ಬೆಂಗಳೂರು ಮಾಗಡಿ ರೋಡಲ್ಲಿ ನಮ್ಮ ಕ ಪ್ರಧಾನ ಕಚೇರಿ ಅಲ್ಲಿರುತ್ತೆ. ಸೆಂಟ್ರಲ್ ಕಮಿಟಿ ಬೆಂಗಳೂರಲ್ಲಿರುತ್ತೆ. ಎಲ್ಲ ಜಿಲ್ಲೆಗೊಬ್ಬರು ಅಧ್ಯಕ್ಷರಿರ್ತಾರೆ, ಸೆಕ್ರೆಟ್ರಿ ಪ್ಲಸ್ ಅದಿರ್ತೀವಿ. ನಮ್ಮ ಮೇನ್ ಉದ್ದೇಶ ಅಂದರೆ ಸಂಘನ ಬಲಪಡಿಸೋದು, ಎಲ್ಲರ ಪ ಯಾವುದೋ ವೈದ್ಯಾಧಿಕಾರಿಗಳ ಏನಾದರೂ ಸಮಸ್ಯೆ ಇದ್ದರೆ ಅವ್ರಿಗೆ ಹೋಗಿ ಬಗ್ಗೆ ಇದು ಮಾಡೋದು, ಸಹಾಯ ಮಾಡೋದು. ಯಾವುದೋ ಇದರಲ್ಲಿ ಇದು ಏನೇ ಸಮಯ ಸಮಸ್ಯೆ ಆದರೂ ಪ್ರೊಬೇಷನ್ ಪ್ರೊಬೇಷನ್ ಪೀರಿಯಡಲ್ಲಿ ಆಮೇಲೆ ಪ್ರಮೋಷನಲ್ಲಿ ಏನಾದ್ರು ಅನ್ಯಾಯ ಆದರೆ ಅದನ್ನು ಸರಿಪಡಿಸೋದು. ಆಮೇಲೆ ನಮ್ಮ ಸಂಘದ ಪರವಾಗಿ ನಮ್ಮ ಹೆಚ್ಚು ಆರೋಗ್ಯ ಇಲಾಖೆಯ ಹೆಚ್ಚಿನ ಅಧಿಕಾರಿಗಳಿಗೆ ಭೇಟಿ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಡೋದು. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಮ್ಮದು ಕಾನ್ಫರೆನ್ಸ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದು ತುಮಕೂರಲ್ಲಿ ಆಗಿದ್ದು, ಎರಡು ಸಾವಿರದ ಹದಿನೆಂಟರಲ್ಲಿ ದಾವಣಗೆರೆಯಲ್ಲಿ ಆಗಿತ್ತು. ನಾಲ್ಕು ವರ್ಷ ಕೋವಿಡ್ ಪೀರಿಯಡ್ ಇದ್ದಲ್ಲಿ ಅವಾಗ ಮಾಡೋಕ್ಕಾಗಲಿಲ್ಲ. ಎರಡು ಸಾವಿರದ ಹದಿನೆಂಟು ದಾವಣಗೆರೆಗಿಂದ ಎರಡು ಸಾವಿರದ ಇಪ್ಪತ್ತೆರಡು ತುಮಕೂರಲ್ಲಿ, ಅದಕ್ಕೆ ಬಂದು ಶಿವಮೊಗ್ಗ, ಪ್ರತಿಯೊಂದು ಜಿಲ್ಲಾ ಆಯ್ಕೆ ಮಾಡ್ಕೋತೀವಿ. ಎರಡು ವರ್ಷಕ್ಕೊಮ್ಮೆ ಜಿಲ್ಲೆ ಆಯ್ಕೆ ಮಾಡ್ಕೋತೀವಿ. ಈ ಸಲ ನಾವು ಮೂವತ್ತೊಂದನೇ ರಾಜ್ಯ ಸಮ್ಮೇಳನ ಬಿಜಾಪುರಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನಕ್ಕೆ ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಬಿ ಪಾಟೀಲ್ ಅವರು, Shivanand Patil ಅವರು, ಎಲ್ಲ ಸಂಸದರು, ಶಾಸಕರು ಹಾಗೂ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು, ಪಿ ಆರ್ ಎಸ್ ಆಗಲಿ, ಕಮಿಷನರ್ ಅವರಾಗಲಿ, ಡಿ ಡಿ ಅವರಾಗಲಿ, ಜೆ ಡಿ ಅವರಾಗಲಿ, ನಿರ್ದೇಶಕರಾಗಲಿ, ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳು ಇಪ್ಪತ್ತೆರಡನೇ ತಾರೀಕು ಬರ್ತಾ ಇದ್ದಾರೆ. ಇಪ್ಪತ್ತೆರಡನೇ ತಾರೀಕು ಮುಂಜಾನೆ ಒಂಬತ್ತು ಗಂಟೆಗೆ ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಿ, ಮ ಶನಿವಾರ ದಿನ ಆರು ಸಿ ಎಮ್ ಇ ಇರ್ತವೆ, ರವಿವಾರ ಎರಡು ಸಿ ಎಮ್ ಇ ಇರ್ತವೆ. ಟೋಟಲ್ ಹನ್ನೆರಡು ಸಿ ಎಮ್ ಇ ಮಾಡ್ತೀವಿ. ಅಂದರೆ ಲೇಟೆಸ್ಟ್ ಏನೇನು ಟ್ರೆಂಡ್ ನಡೆದೈತಿ, ಏನೇನು ಅದರ ಎಲ್ಲ ತಜ್ಞ ವೈದ್ಯರಿಂದ ಕರೆಸಿ ಸಿ ಎಮ್ ಇ ಮಾಡ್ತಾಯಿದ್ದೀವಿ. ಆಮೇಲೆ ಇಲೆಕ್ಷನ್ ಇರುತ್ತೆ ನಮ್ಮದು. ನಮ್ಮ ಪ್ರತಿ ವರ್ಷ ನಮ್ಮ ಸಂಘದ ಇಲೆಕ್ಷನ್ ಇಪ್ಪತ್ತ್ಮೂರನೇ ತಾರೀಕು ದರ್ಬಾರ್ ಹೈಸ್ಕೂಲ್ ಮೈದಾನ ಗ್ರೌಂಡಲ್ಲಿ ಇಟ್ಕೊಂಡಿದ್ದೀವಿ. ಪ್ರತಿ ಎರಡು ವರ್ಷ ಮುಂದಿನ ಎರಡು ವರ್ಷದ ಎಲೆಕ್ಟ್ ಬಾಡಿ ನಾವು ಈ ಸ ಇಪ್ಪತ್ತ ಏಳರದ್ದು ನಾವು ಇವಾಗ ಸೆಲೆಕ್ಟ್ ಮಾಡ್ತೀವಿ. ತುಮಕೂರಲ್ಲಿ ಸೆಲೆಕ್ಟ್ ಆಗಿದ್ದ ಬಾಡಿ ನಾಳೆ ಡಾಕ್ಟರ್ ರವೀಂದ್ರನಾಥ್ ಮೇಟಿಯವರು ನಮ್ಮ ಅಧ್ಯಕ್ಷರ ಅವರು ಚಾರ್ಜ್ ತಗೋತಾರೆ. ನಾಳೆ ಇಪ್ಪತ್ತೆರಡನೇ ತಾರೀಕು ಅವ್ರು ಚಾರ್ಜ್ ತಗೋತಾರೆ. ಸಾಕು. ವೈದ್ಯಾಧಿಕಾರಿಗಳು ಎಲ್ಲ ಜಿಲ್ಲೆಯಿಂದ ಸುಮಾರು ಮೂರು ಸಾವಿರ ಜನ ವೈದ್ಯಾಧಿಕಾರಿಗಳು ಮತ್ತು ಅವರ ಪರಿವಾರದವ್ರ ಜೊತೆ ಬರ್ತಾ ಇದ್ದಾರೆ. ಯಾಕಂದರೆ ನಮ್ಮದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆಲ್ಲ ಟೂರಿಸ್ಟ್ ಪ್ಲೇಸ್ ಇದೆ, ಚೆನ್ನಾಗಿದೆ. ಆಮೇಲೆ ಭಾಳ ಜನಕ್ಕೆ ತಪ್ಪು ಕಲ್ಪನೆ ಇತ್ತು, ರೋಡ್ ಸರಿ ಇಲ್ಲ, ಲಾಡ್ಜ್ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಚಿತ್ರಣ ಚೇಂಜ್ ಆಗಿದೆ. ಈಗ ಬಿಜಾಪುರ ಚಿತ್ರಣ ಚೇಂಜ್ ಆಗಿದೆ. ಸುಮಾರು ಐವತ್ತು ಲಾಡ್ಜ್ ಇದ್ದಾವೆ, ಹದಿಮೂರು ರೂಮ್ ಅಲಾಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳ ಮೂರು ತಿಂಗಳಿಂದ ಗುದ್ದಾಡಿ ಹದಿಮೂರು ರೂಮ್ ಅವ್ರಿಗೆ ಅಲಾಟ್ ಮಾಡಿಸಿ, ಪ್ಲಸ್ ಎಲ್ಲ I B book ಮಾಡ್ಕೊಂಡಿವಿ, including Almatti I B, so ಬಾಗೇವಾಡಿ, ಮುದ್ದೇಬಿಹಾಳ ಸರೌಂಡಿಂಗ್ ಎಲ್ಲೆಲ್ಲಿ ಐ ಬಿಸ್ ಅದಾವೆ, ಆಲ್ಮಟ್ಟಿ ಐ ಬಿಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೀವಿ. ಏನೂ ಸಮಸ್ಯೆ ಆಗಲ್ಲ ಮಾಡ್ಕೊಂಡಿದ್ದೀವಿ. ಸುಮಾರು ಮೂರು ಸಾವಿರ ಜನ ವೈದ್ಯರು ಭಾಗವಹಿಸ್ತಾರೆ.
ಪ್ರಮುಖವಾದ ಯಾವ ವಿಷಯಗಳು ಚರ್ಚೆ ಆಗುತ್ತೆ?
ಫಸ್ಟ್ ಸಿ ಎಮ್ ಇ ಮಾಡ್ತೀವಿ ಸರ್ ನಾವು. ಆಮೇಲೆ ನಮ್ಮದು ಈ ಸಲ ಸಿ ಆ್ಯಂಡ್ ಆರ್ ರೂಲ್ ಒಂದು ಅದ್ರ ಬಗ್ಗೆ ಒಂದು ಇದು ಮಾಡಿದ್ದೀವಿ. ಆಮೇಲೆ ನಮ್ಮ ಮಾಗಡಿ ರೋಡಲ್ಲಿ ಒಂದು ಆರೋಗ್ಯ ಭವನ ಕಟ್ತಾ ಇದ್ದೀವಿ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಅವರಿಗೆ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸ್ತಾ ಇದ್ದೀವಿ, ಒಂದು ಕೊಡ್ರಿ ನಮ್ಮ ಅಮೌಂಟ್ ಕೊಡ್ರಿ ನಮ್ಮಲ್ಲಿ. ಯಾಕಂದ್ರೆ ವೈದ್ಯರು ಯಾವುದೇ ಕೆಲಸ ಬೆಂಗಳೂರಿಗೆ ಹೋದಾಗ ಲಾಜಲ್ಲಿ ಹೋಗಿ ಖರ್ಚು ಮಾಡ್ತಾರೆ. ನಮ್ಮದೇ ಒಂದು ಆರೋಗ್ಯ ಭವನ ಆಯಿತು ಅಂದರೆ ವೈದ್ಯರಿಗೆ ಅನುಕೂಲ ಆಗ್ತದೆ ಅಂತೇಳಿ ಅದನ್ನು ಶಿಲಾನ್ಯಾಸ ನಾಳೆ ಆರೋಗ್ಯ ಮಂತ್ರಿಗಳು ಮಾಗಡಿ ರೋಡಿಗೆ ಅದು ಶಿಲಾನ್ಯಾಸ ಅದನ್ನು ಅಮೌಂಟು ಸ್ಯಾಂಕ್ಷನ್ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಅದೊಂದು and C and R rule ಎರಡು ಮೇನ್ ಡಿಮಾಂಡ್ಸು ಇದಾವೆ.
ಇದ್ರ ಜೊತೆಗೂ ಸರ ಸಿ ಎಮ್ ಏನಂತಾರಲ್ಲ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್, ಈಗ ಹೆಚ್ಚೆಚ್ಚು ನಮ್ಮಲ್ಲಿ ಟೆಕ್ನಿ ಡೈಲಿ ಟೆಕ್ನಿ ನ್ಯೂ ಟೆಕ್ನಿಕ್ ಬರ್ತಾ ಇದೆ with the help of artificial artificial intelligence.
ಹ್ಞೂ ಹ್ಞೂ
ಮತ್ತು ಈಗಾಗಲೇ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ, ನಮ್ಮ ಬಾಗೇವಾಡಿಯಲ್ಲಿ ಟೆಲಿ I C U ಮಾಡೀವಿ.
ಹ್ಞೂ
ಸೊ ನಾವು ಇಲ್ಲಿಂದ ಡೈರೆಕ್ಟ್ಲ ಡೈರೆಕ್ಟ್ ನಾವು ವಾಟ್ಸಪ್ ಕಾಲಲ್ಲಿ ನಾವು ಸ್ಪೆಷಲಿಸ್ಟ್ ಕನ್ಸಲ್ಟ್ ನಮ್ಮ ಹಬ್ ಹತ್ತಿದೆ, ಹುಬ್ಳಿಗೆ ಹಬ್ ಮಾಡಿದ್ದಾರೆ. ಸೊ ಪೇಷಂಟಿಗೆ ಇಮಿಡಿಯೇಟ್ ಹಾರ್ಟ್ ಆಯ್ತು, ಚೆಸ್ಟ್ ಪೇನ್ ಆಯ್ತು, ಅವರು ಇದು ಇರ್ಬೋ ಎಡ್ ಬಾಗೇವಾಡಿಗೆ ಇಮಿಡಿಯೇಟ್ಲಿ ಪ್ಲಸ್ ಎಲ್ಲ ತಾಲೂಕು ಹಾಸ್ಪಿಟ್ಲಿ ಡೈರೆಕ್ಟ್ I V injection ಕೊಟ್ಟು we have trained staff nurse, ಎಲ್ಲ ಸ್ಟಾಫಿಗೆ ಟ್ರೈನ್ ಮಾಡಿ ಇಮಿಡಿಯೇಟ್ ಹೆಚ್ಚಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡೋದು ಬಾಗೇವಾಡಿ. ಅಲ್ಲಿ ಅವರು ಸ್ಪೆಷಲಿಸ್ಟ್, ಸೂಪರ್ ಸ್ಪೆಷಲಿಸ್ಟ್ ಕನ್ಸಲ್ಟ್ ಮಾಡ್ತಾರೆ. So immediately patient will be saved, that golden hour will not dispute. ಇಂಥವೆಲ್ಲ ಸಿ ಎಮ್ ಇ ಉದ್ದೇಶ, ಮೇನ್ ಉದ್ದೇಶ ಇದೆ ಸಿ ಎಮ್ ಮಾಡೋದು. ಸೊ ರೋಗಿಗಳಿಗೆ ಹೆಚ್ಚು ಅನುಕೂಲ ಆಗಲಿ, ಸಾರ್ವಜನಿಕ ಉಪಯೋಗ ಆಗಲಿ, ಇದು ಒಂದು ಉದ್ದೇಶ ಮೇನ್. ಇದರ ನಂತರ ಉಳ್ಕಿದ್ದು ಕುಂದುಕೊರತೆಗಳು ಸಿ ಆ್ಯಂಡ್ ಆರ್ ಇವೆಲ್ಲ ಇರ್ತವೆ.
ಈಗ ವೈದ್ಯರ ಕೊರತೆ ಇದೆ ಸರ್ ಭಾಳ.
ಎಮ್ ಬಿ ಬಿ ಎಸ್ ವೈದ್ಯರಿಗೆ ಬರ್ತಾ ಇದ್ದಾರೆ ಸರ್, ಮೊದಲಿನ ಅಷ್ಟೇನು ಡೆಫಿಷಿಯನ್ಸಿ ಇಲ್ಲ. ನಮ್ಮಲ್ಲಿ ಅರವತ್ತ್ಮೂರು ರೂರಲ್ ಗ್ರಾಮೀಣ ಪ್ರಾಥಮಿಕ ಆರೋಗ್ಯ ಅರವತ್ತ್ಮೂರು ವೈದ್ಯರಿದ್ದಾರೆ ಎಮ್ ಬಿ ಬಿ ಎಸ್. ನಮಗೆ ಡೈರೆಕ್ಟ್ ಬೆಂಗಳೂರಿಂದ ಅಪಾಯಿಂಟ್ಮೆಂಟ್ ಆಗಂಗಿಲ್ಲ. ಅವ್ರೇನು ಮಾಡ್ತಾರೆ, ಮಾನ್ಯ ಜಿಲ್ಲಾಧಿಕಾರಿಗಳೇ ಅಧಿಕಾರ ಕೊಟ್ಟಾರೆ, ಇವರನ್ನು ಗುತ್ತಿಗೆ ಆಧಾರದ ಮೇಲೆ ಅರವತ್ತು ಸಾವಿರ ಮಹಾಯಾನ ಸಂಬಳದಲ್ಲಿ ತಗೋರಿ ಅಂತ. ಸೊ ಹೀಗಾಗಿ ಈ ಸದ್ಯ ಏನು ಎಮ್ ಬಿ ಬಿ ಎಸ್ ವೈದ್ಯರು ಗ್ರಾಮೀಣದಲ್ಲಿ ಕೊರತೆ ಇಲ್ಲ, ಎಲ್ಲ ಕಡೆ ವೈದ್ಯರಿದ್ದಾರೆ. ಪ್ಲಸ್ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿಯೂ ಎಲ್ಲ ತಜ್ಞ ವೈದ್ಯರು ಪ್ಲಸ್ ಎಮ್ ಬಿ ಬಿ ಎಸ್ ವೈದ್ಯರು ಸಹ ನಾವು ಗುತ್ತಿಗೆ ಆಧಾರದ ಮೇಲೆ ತಗೋಬೇಕಂತ ಕೊಟ್ಟಾರೆ. ಮ ಇದಲ್ಲೇ ಸ್ಪೆಷಲಿಸ್ಟ್ ತಜ್ಞ ವೈದ್ಯರು sir on call basis duty ಮೇಲೆ ತೊಗೋಬೇಕಂತೂ ಮೊನ್ನೆ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಸರ್ಕಾರ ಆದೇಶ ಆಗಿದೆ ಸರ್. ಈಗ ಎಲ್ಲ ಕಡೆ ಫುಲ್ ಆಗ್ತಿದಾವೆ, ಮೊದಲಿನಂಗೆ ಈಗೇನು ಅಂಥದ್ದೇನು ಡೆಫಿಷಿಯನ್ಸಿ ಕಂಡು ಬರ್ತಾ ಇಲ್ಲ ಸರ್.
ಸ್ವಲ್ಪ ಸೆಲೆಕ್ಟ್ ಮಾಡ್ತೀವಿ ಸರ್. ಅದು ಸೆಂಟ್ರಲ್ ಕಮಿಟಿಯವರು ಒಂದು ವೈದ್ಯರತ್ನ ಇರುತ್ತೆ, ಎರಡು ವೈದ್ಯ ವಿಭೂಷಣ, ವೈದ್ಯಶ್ರೀ, ಎಲ್ಲ ಜಿಲ್ಲೆಗೆ ಒಂದು ವೈದ್ಯಶ್ರೀ ಕೊಡ್ತಾಯಿದ್ವಿ. ಉತ್ತಮ ಅಧ್ಯಕ್ಷ, ಉತ್ತಮ ಕಾರ್ಯದರ್ಶಿ, ಆಮೇಲೆ ಉತ್ತಮ ಶಾಖೆ, ಒಂದು ಐದು ಸೆಲೆಕ್ಟ್ ಅವರು ಸ್ಟೇಟ್ದವರು ಸೆಲೆಕ್ಟ್ ಮಾಡ್ತಾರೆ. ನಾವು ಪ್ರಪೋಸಲ್ ಕಳಿಸ್ಬೇಕು, ಎಲ್ಲ ಜಿಲ್ಲೆಯಿಂದ ಪ್ರಪೋಸಲ್ ಕಳಿಸ್ಬೇಕು.
ಸರ್ ನಮಸ್ಕಾರ.
ಪ್ರತಿ ಜಿಲ್ಲೆ ಒಬ್ಬರಿಗೆ ವೈದ್ಯಶ್ರೀ ಬರುತ್ತೆ.
ಅದೇನೋ ಲಿಸ್ಟ್ ಇದೆಯಾ?
ಹಾಕಿ ಎನ್ ಎಚ್ ಎಮ್
ನಾ ಇಲ್ಲ ಇಲ್ಲ ಅವ್ರು ಸೆಲೆಕ್ಟ್ ಮಾಡ್ತಾರೆ, ಸೆಂಟ್ರಲ್ ಕಮಿಟಿಯವ್ರು ಸೆಲೆಕ್ಟ್ ಮಾಡ್ತಾರೆ.
ಅವತ್ತೇ ಪಬ್ಲಿಷ್ ಆಗುತ್ತೆ.
ಅವತ್ತೇ ಪಬ್ಲಿಷ್ ಆಗುತ್ತೆ, ಅವತ್ತು ಬೆಳೆ ಇಪ್ಪತ್ತೆರಡು ಬೆಳಗ್ಗೆನೇ
ಹಾಕಿ.
ಅದೇನು ಪ್ರಶಸ್ತಿ ಮೊತ್ತ ಅಥವಾ ಏನಾದ್ರು?
ಪಬ್ಲಿಷ್ ಆಗುತ್ತೆ. ಇಲ್ಲ ಇಲ್ಲ ಇಲ್ಲ, ಇದು ಕೊಡ್ತೀವಿ, ಸೀಲ್ ಕೊಡ್ತಾರೆ ಅವರೇ, ಸೆಂಟ್ರಲ್ ಕಮಿಟಿಯವ್ರಿಗೆ ತೊಗೊಂಬರ್ತಾರೆ. ಅದು ಅಮೌಂಟ್ ಅಮೌಂಟ್ ಅದು ಏನಾರಂಗಿಲ್ಲ, ಸೀಲ್ ಇದು ಮಾಡ್ತೀವಿ.
ಸನ್ಮಾನ ಮಾಡಿ.
ಇದಂಗೆ ಟೈಟ್.
ಐತಿಹಾಸಿಕ ನಗರಿ ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ವೈದ್ಯಾಧಿಕಾರಿಗಳ ರಾಜ್ಯ ವೈದ್ಯ ಸಮ್ಮೇಳನ ನಡೆದಿದೆ. ಮೂರು ಸಾವಿರ ಜನ ಬರ್ತಾರೆ ಅಂತ ಹೇಳಿದರು. ಅದ್ರ ಜೊತೆಗೆ ನಾವು ಭಾಳ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ. ನಾವು ಇಲಾಖೆಯ ಸಮಸ್ಯೆಗಳನ್ನ ಹೇಳೋದಷ್ಟೇ ಅಲ್ಲ, ಜನರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮ ನಡೀತಾ ಇದ್ದಾವೆ. ಟಿ ಬಿ ಕಂಟ್ರೋಲ್ ಮಾಡಲಿಕ್ಕೆ ಕಾರ್ಯಕ್ರಮ ನಡೀತಾ ಇದ್ದಾವೆ, ಲೆಪ್ರಸಿ ಕ ಎಲಿಮಿನೇಷನ್ ಮಾಡೋ ಕಾರ್ಯಕ್ರಮ ನಡೀತಾ ಇದ್ದಾವೆ, ತಾಯಿ ಮಕ್ಕಳ ಆರೋಗ್ಯ ಕಾರ್ಯಕ್ರಮ ನಡೀತಾ ಇದ್ದಾವೆ. ಈ ಕಾರ್ಯಕ್ರಮಗಳನ್ನು ಇನ್ನೂ ಹೇಗೆ ಅಭಿವೃದ್ಧಿಗೊಳಿಸಬೇಕು ಅಂತ ನಮ್ಮ ಎಲ್ಲ ವೈದ್ಯರು ಸೇರಿದ್ದಾರೆ. ಮೂ ಮೂ ಆರು ಸಾವಿರ ವೈದ್ಯರಲ್ಲಿ ಮೂರು ಸಾವಿರದಿಂದ ನಾಲ್ಕು ಸಾವಿರ ವೈದ್ಯರೆಲ್ಲ ಸೇರ್ತಾರೆ. ಈ ಈ ಸಮ್ಮೇಳನಕ್ಕೆ ರಾಜ್ಯ ಮಟ್ಟದ ಅಧಿಕಾರಿಗಳೆಲ್ಲ ಬರ್ತಾರೆ. ಪ್ರಧಾನ ಕಾರ್ಯದರ್ಶಿಯವರು, ಕಮಿಷನರ್, then ನಮ್ಮ ಡೈರೆಕ್ಟರ್ ಆಫ್ ಹೆಲ್ತ್ ಸರ್ವಿಸಸ್ ಅವರು ಬರ್ತಾರೆ.
ನಿರ್ದೇಶಕರು
ಇದನ್ನು ಉದ್ಘಾಟನೆ ನಮ್ಮ ಮಾನ್ಯ ಆರೋಗ್ಯ ಸಚಿವರಾದ ಶ್ರೀಮಾನ್ ಗುಣೇಶ್ ದಿನೇಶ್ ಗುಂಡೂರಾವ್ ಸರು ಉದ್ಘಾಟನೆ ಮಾಡ್ತಾರೆ. ಅದ್ರ ಜೊತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ M B Patil ಸರ್ ಕೂಡ ಅದ್ರ ಜೊತೆ ಇರ್ತಾರೆ, ಶ್ರೀ Shivanand Patil ಸರ್ ಜೊತೆ ಇರ್ತಾರೆ, ಎಲ್ಲ ಎಮ್ ಎಲ್ ಎಗಳು ಇರ್ತಾರೆ. ಇದು ಎಲ್ಲರಿಗೂ ಸೇರುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಮಸ್ಯೆಗಳಲ್ಲಿ ಹೇಳೋದಷ್ಟೇ ಅಲ್ಲ, ಈ ಸೇವೆ ಸೇವೆಗಳನ್ನು ಯಾವ ರೀತಿ ಇನ್ನೂ ಒಳ್ಳೆಯ ಸೇವೆ ಕೊಡ್ಬೋದು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಮತ್ತು ಶಹರ ಮಟ್ಟದಲ್ಲಿ ಅಂತ ಈ ಎಲ್ಲ ಜೊತೆ ಚರ್ಚೆ ಆಗ್ತದೆ ಸರ್. ಇದರಲ್ಲಿ ಎಲ್ಲ ವೈದ್ಯರು ಬರ್ತಾರೆ. ಸೊ ಯಾವ ರೀತಿ ನಾವು ಈಗ ಟಿ ಬಿಯನ್ನು ನಾವು ದೇಶದಿಂದ ಹೊಡೆದಾಕ್ಬೇಕು ಮಾಡಿವಿ ಅಂದರೆ, ಟೋಟಲಿ ಟಿ ಬಿ ನಮ್ಮ ದೇಶದಲ್ಲಿ ಇರಬಾರ್ದು ಅಂತ ಅದಕ್ಕೆ ಏನು ಮಾಡಬೇಕು, ಲೆಪ್ರಸಿ ಬಗ್ಗೆ ಏನು ಮಾಡಬೇಕು, ನಮ್ಮ ಡಿ ಎಚ್ ಮಾನ್ಯ ಡಿ ಎಚ್ ಹೇಳಿದರು. ಈ ಇದ್ದಂಥ ಸಂಪನ್ಮೂಲಗಳನ್ನು ಯಾವ ಥರ ಉಪಯೋಗ ಮಾಡಿ ಜನರಿಗೆ ಒಳ್ಳೆಯ ಸೇವೆ ಕೊಡುವಂಥ ಭಾಳ ಒಂದು ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ ನಡೀತಾ ಇದೆ ಇದರಲ್ಲಿ.
ಈಗ ಎಸ್ಪೆಷಲಿ ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಬಂದವರು ಮಹಿಳೆಯರು ಬಾಣಂತಿಯರ ಸಾವಿಂದಾಗಿ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ಒಂದು ಹೊರಗಡೆ ಒಂದು ಕೆಟ್ಟ ಅಭಿಪ್ರಾಯ ಮೂಡಿದೆ, ತಪ್ಪು ಕಲ್ಪನೆಯನ್ನು ಅನ್ಬೋದು.
ಸರ್, ಈ ವಿಷ ಈ ವಿಷಯವಾಗಿ ಒಂದು ಗಂಟೆ ಒಂದರಿಂದ ಎರಡು ಗಂಟೆಗಳ ಕಾಲ ಸುದೀರ್ಘ ಚರ್ಚೆನೇ ಇಟ್ಕೊಂಡಿದ್ವಿ.
ಅದ್ರದ್ದು ನಿವಾರಣೆಗೆ ಏನು?
ಇದರಲ್ಲಿ ಪ್ರಧಾನ ಕಾರ್ಯದರ್ಶಿಯವರು ಭಾಗವಹಿಸ್ತಾರೆ, ನಮ್ಮ ಎಲ್ಲ ಉಪನಿರ್ದೇಶಕರು, ನಿರ್ದೇಶಕರು, ವೈದ್ಯಾಧಿಕಾರಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಇದನ್ನು ಯಾವ ರೀತಿ ಯಾವ ರೀತಿ ನಾವು ಎದುರಿಸಬೇಕು, ತಡೆಗಟ್ಟಬೇಕು ಅಂತ ಸಂಪೂರ್ಣವಾಗಿ ಎರಡು ಗಂಟೆಗಳ ಕಾಲ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ವಿ ಸರ್.
ತಡೆಗಟ್ಬೋದು. ಸುಮಾರು ಅರವತ್ತರಿಂದ ಎಂಬತ್ತು ಜನ ಗೈನಕಾಲಜಿಸ್ಟು ಬರ್ತಾರೆ. ಗೈನಕಾಲಜಿಸ್ಟ್ ಜೊತೆ ಡಿಸ್ಕಸ್ ಮಾಡಿ ಎಲ್ಲಿ ಎಲ್ಲಿ ಇದಾಗ್ತದೆ.
ನಾವು ಭಾಳ ಒಂದು ಅತ್ಯುತ್ತಮ ವೈದ್ಯಕೀಯ ಕಾರ್ಯಾಗಾರ ಇದು.
ಹ್ಞೂ
ಐತಿಹಾಸಿಕ ನಗರ ಮೂವತ್ತೈದು ವರ್ಷ ನಂತರ ವಿಜಯಪುರದಲ್ಲಿ ಆಗ್ತಾ ಇದೆ.
ತಾಯಿ ಮಕ್ಕಳು
ವಿಜಯಪುರ ಐತಿಹಾಸಿಕ ನಗರದಲ್ಲಿ ಆಗ್ತಾ ಇದೆ. ಒಳ್ಳೆ ಒಳ್ಳೆಯ ವಿಚಾರಗಳು ಚರ್ಚೆಯಾಗಿ ನಮ್ಮ ಜನರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ಯಾವ ಥರ ನಾವು ಚರ್ಚೆ ಮಾಡಿ ಒಳ್ಳೆಯ ನಿರ್ಣಯ ನಿರ್ಣಯಗಳು ತೆಗೆದುಕೊಳ್ಳುವಂಗೆ ಆಗ್ಬೇಕಂತ ತಾವೆಲ್ಲರೂ ಕೂಡ ಇದರಲ್ಲಿ ಪ್ರಸಾರ ಮಾಡಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಒಂದು ವರ್ಷ.